ನಿನ್ನ ಮ್ಯಾಲ ಕಳಕಳಿ ಐತಿ ನಿನ್ನ ಮ್ಯಾಲ ನನ್ನ ರಂಗು, ಉಡಿ ತುಂಬ ತಂದೇನ ಉಂಡೇನ, ಉಡಿ ತುಂಬ ತಂದೇನೆ ಉಂಡೇನ. ತುಂಬಿದ ಹೊಳೆಯಾಗ ಅಂಬ ಕಳವತಾವ, ತುಂಬಿದ ಹೊಳೆಯಾಗ ಅಂಬ ಕಳವತಾವ, ಚಂದಕೇಶವನಿ ಎಲ್ಲದಿಯೋ, ಚಂದಕೇಶವನಿ ಎಲ್ಲದಿಯೋ ಮಹಾರಾಯ, ಕರುಣೆ ಇಲ್ಲೇನೋ ನನ್ನ ಮ್ಯಾಲ, ಕರುಣೆ ಇಲ್ಲೇನೋ ನನ್ನ ಮ್ಯಾಲ. ದೊಡ್ಡಣ್ಣ ಅನ್ನಾಕ ಇದ್ದಣ್ಣ ಮತ್ತಾಗ ಮಧ್ಯಾಹ್ನದ ಹುಡುಗಿ ತಡಯಾಕ, ಮಧ್ಯಾಹ್ನದ ಹುಡುಗಿ ತಡಯಾಕ ನನ್ನ ಗೆಳತಿ ತಡವರಿಸಿ ತಿಂದ ಉಂಡಿ, ತಡವರಿಸಿ ತಿಂದ ಉಂಡಿ.
ಏನ್ ಮಾಡ್ಲಿ ರಂಗು, ಮಳೆ ಹೊಡೆದಕ್ಕ ಹಳ್ಳ ಪಳ್ಳ ಎಲ್ಲ ತುಂಬಿ ನನ್ನ ಮಗಳಿಗೆ ಬಹಳ ತಣ್ಣಿ ಜರ ಬಂದಾವ ಅಂತೇಳಿ ನಿಮ್ಮಪ್ಪ ನಮ್ಮ ದ್ಯಾಮೋ ಜಾತ್ರೆಗೆ ಹೇಳಿದ. ಅದಕ್ಕ ಬೈರಮಲ್ಕ್ ಹೋಗಿ ಉಂಡಿ ಹಣ್ಣ ಉಪ್ಪಿನಕಾಯಿ ಎಲ್ಲಾ ತಂದ ನೋಡ, ತಂದ ತಿಂದು ಕಳ್ಕೊಂಡಿನ ತಂಡಿ ಜರ ಬಾಳೆ ಬಾಯಿ ಸೌಳಾಗಿರ್ಬೇಕ.
ಏ ದೊಡ್ಡನ, ಅಲ್ಲ ಈ ಹಣ್ಣ ಉಂಡಿ ಇವನ್ನೆಲ್ಲ ತಂದಿಯಲ್ಲ, ಯಾಕೆ ತಂದಿಯೋ ಅಂತೀನಿ.
ಅಲ್ಲ, ನಿನಗಾಗಿ ಬೆಟ್ಟದಟ್ಟ ಪ್ರೀತಿ ಐತಿ, ಆದ್ರ ಕಷ್ಟ ಮಾತ್ರ ಸಾಸಿಮೆ ಕಾಳಟ್ಟೈತಿ. ಆದ ಬಾಬಾ ಬಾಳ ರುಚಿ ಅದಾವನ ಅಟ್ಟು ತಿಂದ ಮುಗಿಸಿ ಬಿಡಿವಣ, ಕಳ್ಕೊಂಡಿ ತಂಡಿ ಜರ.
ಸಾಕ್ ಸಾಕ್ ಮಾಡೋ ಮರೆ ಅಂತೀನಿ. ಅಲ್ಲ ನೀ ತಂದ ಎಲ್ಲ ಉಂಡಿ ಬಾಯಿಲಿ ಹೊಲಸ ಹೋತ್ ನಂದು.
ನಿನ್ನ ಬಾಯಾಗಿನ ಹೊಲಸು ಅಷ್ಟ ಯಾಕ ರಂಗು? ಇಲ್ಲಿ ಕುಂತಾರ ನೋಡ್ದ ಟಬಲಾಜಿಗಳು ಮಾಸ್ತರ್ಗಳು ಬಾಯಾಗಿನ ಜೊಲ್ಲ ತಟ ತಟ ತಾವ ಸುರಿಯಾಕತ್ತಾವಲ್ಲ. ಇರ್ಲಿ, ಈಗ ಹೆಂಗದಿ ನಿನ್ ತಂಡಿ ಜರ?
ಏ ಈಗ ಸ್ವಲ್ಪ ಡಾಕ್ಟರ್ ಬಂದು ಚುಚ್ಚಿದ್ರು ಆರಾಮಾಗಿ ಕಡಿಮೆ ಆಗೈತಿ.
ಅಲ್ಲ, ಏನ್ರೇ ಮಗನ, ನನ್ನ ಪರ್ಮಿಷನ್ ಇಂದ ಇವಳಿಗೆ ಹೆಂಗ ಚುಂಚಿದಿಲ್ಲ ಮಗನ ನೀ?
ಅಲ್ಲ ಮಗನ, ನಾ ಎಲ್ಲಿ ದನ ನಿತ್ತಾಗ ನಿತ್ಯನ ಮಗನ. ನನ್ನ ಪರ್ಮಿಷನ್ ಇಲ್ಲ ಹಣ್ಣ ಉಣ್ಣಿ ಗಿಯ ಉಪ್ಪಿನಕಾಯಿ ಹೆಂಗ ತಿನ್ಸಿಲ್ಲ ಊರ್ ಪಂಡ್ರಕೇನಿ.
ಏ ಮಗನ, ಇವಳು ನಾ ಪ್ರೀತಿದ ಹುಡುಗಿಲೇ, ನಾ ಮದುವೆಗಾಕೆ ಮತ್ತ ನಾ ತಿನ್ಸ ಮತ್ತೆ ಇಲ್ಲಿ ಕುಂತವ್ರು ತಿನ್ಸ್ತಾರನ ಮಮ್ಮಾಡ್ಯ?
ನಾ ನನ್ನ ಮನ ಕದ್ದ ಹುಡುಗಿಲೆ ಕರ್ಕೇಕೆ
ನಾನು ಮದುವೆ ಆಗಾಕಿಲ್ಲ ಏಕೆ?
ನಾ ಮದ್ವೆ ಆಗಾಕ್ಲೆ ಏಕೆನ
ನಾ ಆಗಾಕುಲೇ, ನಾ ಆಗಾಕ ನಿಂತೇನು ಮಮ್ಮಾಡ್ಯ ತಾಗಾಕ್ ಬಂದಾನ ಈಗ ಓಡೆ.
ಮಗನ ಯಾರ
ಇಬ್ರು ಕೂಡಿ ಗುದ್ದಾಡಿ ನನ್ನ ಬಂಗಾರ ಗಡಿಗೆ ಹೊಡಿಬೇಡ್ರಲೆ ಮಕ್ಕಳ್ರೆ. ಬೆಟ್ಟ ಸೇರ್ತಾರ ಇಲ್ಲ ತಗೊಳ್ಳ ನಿಮಗ್ ಬಡಿಗೆ.
ಯಪ್ಪ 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 ಯಪ್ಪ, ಇವ್ರಿಬ್ರು ದಾರಲ್ಲ ಅದು ಇವರು ದಾರಲ್ಲಪ್ಪ, ಇವ್ರು ದಾರಲ್ಲ.
ಬಿಡಿಸಿರಿ ಏನು ನಿನ್ನ ಮೈಯಾಗಿಲ್ಲ ಜಾಟ.
ನಮಸ್ಕಾರ ರೀ ಮಾವರ.
ಮಗನ, ಮರ್ಯಾದೆಯಿಂದ ಎರಡು ಕಾಲಿ ನಮಸ್ಕಾರ ಅವನು ಮಗನ. ನಾ ಯಾರವಲ್ಲ,
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎರಡು ಕಲೆ ಮಾಡಿದ್ರಿ.
ಇಡೀ ಜಿಲ್ಲಾಕನ ಬಡ್ಡಿ ಆಡೋ ಬಡ್ಡಿ ಬಸಾಪ್ನ ತಿಳಿತಿಲ್ಲ ಮಗನ.
ಏನು ತಿನಿಸಿ ಬೇಯಿಸಿದ್ದು ಮಾವ ನಿನ್ನ ಮಗಳನ್ನ? ಪಳ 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 ಹೊಡ್ಯಾತತ್ತು. ಕಾಶ್ಮೀರಿ ಯಾಪಲ್ ಆಗೈತಿ ಮಾವ ನಿಂದು, ಯಾಪಲ್ ಆಗೈತಿ.
ಏ ಡಾಕ್ಟರ, ಯಾಕಪ್ಪ ನೀನ್ ಸೂಜಿ ನಡ್ಲಲ್ಲೇನು ಡಾಕ್ಟರ ಹೇಳಿಗೋ?
ಕೇಳಿ ನಿನ್ನ ಮಗಳನ್ನ ಹೇಳ್ತಾಳ ನಟ್ಟತ್ತು ಇಲ್ಲೋ.
ಏ ಕೇಳಿಲ್ಲ, ಉಡುಪಿ ಉಂಡಿ ಕಟ್ಪಾ ಕೊಬ್ಬರಿ, ಬನಸ್ಗಿ ಬಾಳೆಹಣ್ಣ, ವಿಜಯಪುರ ದ್ರಾಕ್ಷಿ, ಗವ್ವಾದ ಗೋಡಂಬಿ, ಮಲ್ಲಾಡ್ದ ಹಾಲ ನೇತ್ ಕುಡಿಸಿ ಬಯಸನು ಮಗನ ನನ್ನ ಮಗಳನ್ನ.
ಅಲ್ಲ, ದಿನಾನು ಇದನ್ನ ತಿಂತೀರೋ ಮತ್ತೇನ ಇದನ್ನ ತಿಂತೀರೋ?
ಏ ಏ ಏ ಅಡಿಸಿಗಂಡ ಹಂಜೆ ಹಂಜೆ ಅಂತ ಅಡಿಸಿಗಂಡ ಅದನ್ನ ತಿನ್ನೋದ ನೀವ ಮಗನ. ಬಂದ್ ನೋಡ್ ಮಗನ, ನಾವು ತಿನ್ನೋದು ಬಂದ.
ಹಂಗ ಅನಬೇಡ ಮಾವಾನಿ.
ಲೇ ಮಾವ ಅಂದ್ರೆ ನಾನು ಹೊಟ್ಟೆ ಉರಿತೈತಿ ಲೇ, ಮಾವ ಅನ್ಬೇಡ ಅವಾಗ.
ಏ ಮಕ್ಕಳ್ರ್ಯಾ, ಮಾವ ಅಂದ್ರ ಹೇಳ್ತತ್ರಲೆ ನನ್ನ ಕೊಡ್ಲಿಕ್ಕ ಅವ. ಯವ್ವ ಮಗ, ಬಾ ಬಾ ಹೋಗೋಣ.
ಕ್ಲಿನಿಕ ಶಾಂಪು ಹಚ್ಚಿ ತೊಳೆದರ ತವ ಕೂದಲ, ನಾ ಬರತೇನಂದರ ತಗದಿಟ್ಟಾಗ ಅವನ ಮನೆಯ ಬಾಗಿಲ. ನಟನ ಹುಡುಗ ನಂಬಿದರ ಗೊತ್ತದಲ್ಲಿ ಇದ್ದರ ನನ್ನ ಕೈ ಮಾಡಿ ಕ್ಲಿನಿಕ ಶಾಂಪು ಹಚ್ಚಿ ತೊಳೆದರ ಚಂದನಾರ ತವ ಕೂದಲ.
ಏ ಯವ್ವ ರಂಗು, ಬಾ ಬಾ ಬೇಗ ಜಾವ್.
ರಂಗ ಬೇಗ ಆವ್ ಆವ್ ಆವ್.